ಹಾಯ್, ನನ್ನ ಹೆಸರು ಅಶ್ವಿನಿ. ನನ್ನ ಸ್ಥಳ ಬಂದು ತುಮಕೂರು. ನಾನು ಹೈಯರ್ ಎಜುಕೇಷನ್ ಮಾಡಿದ್ದು ಆಳ್ವಾಸ್ ಕಾಲೇಜ್ ಮೂಡುಬಿದ್ರಿಯಲ್ಲಿ. ಪ್ರೀವಿಯಸ್ಲಿ ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಬ್ಯಾಂಗ್ಳೂರಲ್ಲಿ ಜಾಬ್ ಮಾಡ್ತಾ ಇದ್ದೆ. Currently I am not working. Last year ಡಿಸೆಂಬರಲ್ಲಿ ನನ್ನ ಮದುವೆ ಆಯಿತು. ನನ್ನ ಹಸ್ಬೆಂಡ್ ನೇಮ್ Manjunath. ಅವರು ಕೂಡ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಲಂಡನಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ನಾನು ಏಪ್ರಿಲಲ್ಲಿ ಲಂಡನ್ಗೆ ಮೂವ್ ಆದೆ, ಬಟ್ ಕರೆಂಟ್ಲಿ ವೆಕೇಷನ್ ಅಂತ ಇಂಡಿಯಾಗೆ ಬಂದಿದ್ದೀನಿ. ನೆಕ್ಸ್ಟ್ ಮಂತ್ ಮತ್ತೆ ಟ್ರಾವೆಲ್ ಬ್ಯಾಕ್ ಮಾಡ್ತಾ ಇದ್ದೀನಿ. ಇದು ನನ್ನ ಕಿರು ಪರಿಚಯ. ಹೋಗ್ತಾ ಹೋಗ್ತಾ ವಿಡಿಯೋದಲ್ಲಿ ನನ್ನ ಬಗ್ಗೆ ಹೆಚ್ಚು ವಿಷಯ ತಿಳಿಸ್ಕೊಡೋದಕ್ಕೆ ಟ್ರೈ ಮಾಡ್ತೀನಿ. Coming to my YouTube channel, ನನ್ನ ಯೂಟ್ಯೂಬ್ ಚಾನಲ್ ನೇಮ್ ಬಂದು Ashu Manjunath. ಈ ಒಂದು ಚಾನಲಲ್ಲಿ ನಿಮಗೆ ಪರ್ಟಿಕ್ಯುಲರ್ ವಿಷಯದ ಬಗ್ಗೆ ವಿಡಿಯೋಸ್ ಇರೋದಿಲ್ಲ. ಎಲ್ಲ ಥರ job related, education related, health tips, vlogging, life style ಎಲ್ಲ ಹೆಚ್ಚು ಎಲ್ಲ ಥರ ವಿಷಯ, ಎಲ್ಲ ಟಾಪಿಕ್ ಬಗ್ಗೆ ವಿಡಿಯೋ ಮಾಡೋದಕ್ಕೆ, ಇನ್ಫಾರ್ಮೇಟಿವ್ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಿಮಗೂ ಕೂಡ ಯಾವುದಾದ್ರೂ ವಿಷಯದ ಬಗ್ಗೆ ತಿಳ್ಕೊಳ್ಬೇಕು ಅಂತಂದರೆ ಖಂಡಿತ ನನಗೆ ನೀವು ತಿಳಿಸ್ಕೊಟ್ರೆ ಆ ಕಂಟೆಂಟ್ ಮೇಲೆ ನಾನು ವಿಡಿಯೋ ಮಾಡಿ ವಿಡಿಯೋ ಮಾಡ್ತೇನೆ, ಇನ್ಫಾರ್ಮೇಟಿವ್ ವಿಡಿಯೋ ಮಾಡ್ತೇನೆ. ಸೊ ನಿಮಗೆ ಯೂಸ್ಫುಲ್ ಆಗೋ ಥರ. ಯೂಟ್ಯೂಬ್ ಯಾಕಪ್ಪ ಅಂತ ಅಂದರೆ, ನಾನು ತಿಳ್ಕೊಂಡಿರೋ ವಿಷಯನ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಪ್ರೆಸೆಂಟ್ ಮಾಡಲಿಕ್ಕೋಸ್ಕರ ನಾನು ಈ ಚಾನಲ್ನ ಓಪನ್ ಮಾಡಿದ್ದೀನಿ. ಮತ್ತು ಇದು ಬೆಸ್ಟ್ ಟೈಮ್ ಅಂತ ಕೂಡ ಅನ್ನಿಸ್ತು. ಹೋಗ್ತಾ ಹೋಗ್ತಾ ಲಂಡನ್ ಲಂಡನಲ್ಲಿರೋ ಪ್ಲೇಸಸ್ ಆಗಿರ್ಬೋದು ಅಥವಾ ಲಂಡನ್ ಲೈಫ್ ಸ್ಟೈಲ್ ಎಲ್ಲದನ್ನು ತಿಳಿಸ್ಕೊಡ್ಲಿಕ್ಕೆ ಟ್ರೈ ಮಾಡ್ತೇನೆ. ನನ್ನ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲರಿಗೂ ಬಿಗ್ thank you. Please ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಿರೋರಿಗೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಇದೇ ಥರ ಸಪೋರ್ಟ್ ಕೊಡಿ. Thank you. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.